ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಇಲ್ಲಿನ ಐಎಂಎ ಭವನದಲ್ಲಿ ಸೋಮವಾರ ಸಂಜೆ ನಾಲ್ಕು ಮೂವತ್ತು ಗಂಟೆಗೆ ನಡೆದ ಶಾಂತಿ ಪಾಲನೆ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಗಂಗಾವತಿ ಸೂಕ್ಷ್ಮ ಪ್ರದೇಶದಲ್ಲಿ ಭದ್ರತೆ ಮತ್ತು ಸುರಕ್ಷತಾ ನಗರದ ಪ್ರಮುಖ ಭಾಗದಲ್ಲಿ ಒಟ್ಟು ಎರಡು ನೂರ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಸಾರ್ವಜನಿಕರು ಗಣಪತಿ ವಿಸರ್ಜನೆ ಇಲಾಖೆಯಿಂದ ಎಲ್ಲ ರೀತಿಯ ಸಹಕಾರ ನೀಡಲಾಗುತ್ತಿದೆ. ಒಂಬತ್ತನೇ ದಿನದ ಗಣಪತಿ ವಿಸರ್ಜನೆ ಅವಕಾಶ ನೀಡುವುದಿಲ್ಲ ಎಂದು ಪೊಲೀಸ್ ವರಿಷ್ಠಾಧಿಕಾರಿ ರಾಮ್ ಆರ್ ಸಿದ್ದಿಕಿ ಹೇಳಿದರು. ನಗರದ ಸುತ್ತಮುತ್ತಲಿನ ಸರ್ಕಲ್ಗಳಲ್ಲಿ ಕ್ಯಾಮೆರಾಗಳನ್ನು ಅಳವಡಿಸಿ ಎರಡು ನೂರು ಕ್ಯಾಮೆರಾಗಳನ್ನು ಈಗಾಗಲೇ ಅಳವ ಅಳವಡಿಸಲು ಪ್ರಾರಂಭದಲ್ಲಿದೆ. ಸುತ್ತ ಕಂಗಾವಲಲ್ಲಿರುವಂತಹ ಗಂಗಾವತಿ ನಗರ ಯಾವುದೇ ರೀತಿಯ ಅಹಿತ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕೆಂದು ವರಿಷ್ಠಾಧಿಕಾರಿಗಳು ಇದೇ ಸಂದರ್ಭದಲ್ಲಿ ತಿಳಿಸಿದರು. ಪ್ರಕಾಶ್ ಮಾಳೆ ಅವರು ಆರಕ್ಷಕರು ನಿರೀಕ್ಷಕರು ಗಂಗಾವತಿ ನಗರ ಪೊಲೀಸ್ ಠಾಣೆ ಪ್ರಾಸ್ತಾವಿಕ ನುಡಿಯನ್ನು ನುಡಿದರು. ವೇದಿಕೆ ಮೇಲೆ ಸಿದ್ದನಗೌಡ ಪಾಟೀಲ್ ಡಿವೈಎಸ್ಪಿ, ಹರಿಶಂಕರ್ ಪೋ ಜಿಲ್ಲಾ ಪರಿಸರ ಅಧಿಕಾರಿಗಳು, ರವಿ ಅಂಗಡಿ ತಹಶೀಲ್ದಾರ್ ಗಂಗಾವತಿ, ವಿ ಮಂಜುನಾಥ್ ಎಇ ಜೆಸ್ಕಾಂ ಇಲಾಖೆ, ವಿರೂಪಾಕ್ಷಪ್ಪ ನಗರಸಭೆ ಪೌರಾಯುಕ್ತರು, ಆರ್ ಎಲ್ ಪೂಜಾರ್ ಅಗ್ನಿಶಾಮಕ ಇಲಾಖೆ ಗಂಗಾವತಿ, ರಾಮರೆಡ್ಡಿ ಪಾಟೀಲ್ ಇಒ ತಾಲೂಕಾ ಪಂಚಾಯತಿ, ವಿಶ್ವನಾಥ್ ಎಇ ಪಿಡಬ್ಲ್ಯೂಡಿ ಇಲಾಖೆ ಗಂಗಾವತಿ, ಹೀರಾಬಾಯಿ ನಗರಸಭೆ ಅಧ್ಯಕ್ಷರು ಗಂಗಾವತಿ. ವಿವಿಧ ಗ್ರಾಮಗಳಿಂದ ಆಗಮಿಸಿದ ಮುಖಂಡರು, ಕನ್ನಡ ಪರ ಸಂಘಟನೆಗಳು, ಮುಸ್ಲಿಂ ಸಮುದಾಯ ಮುಖಂಡರು, ಆರ್ಎಸ್ಎಸ್ ಮುಖಂಡರು, ದಲಿತ ಸಂಘಟನೆಗಳು ಮುಖಂಡರು, ಹಿಂದೂ ಮಂಡಳಿ ಮುಖಂಡರು, ಗಣೇಶ್ ಮಂಡಳಿಯ ಪದಾಧಿಕಾರಿಗಳು, ಮಸೀದಿ ಕಮಿಟಿಯ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ನೀಲಕಂಠಪ್ಪ, ಜೋಗದ ನಾರಾಯಣಪ್ಪ ನಾಯಕ, ಶಾಮಿದ್ ಮನ್ಯಾರ್, ಪಂಪಣ್ಣ ನಾಯಕ್, ಎಸ್ ಪಿ ಖಾದ್ರಿ, ಪ್ರಸನ್ನ ದೇಸಾಯಿ, ಶಾಬುದ್ದೀನ್ ಮುಧೋಳ್, ಹನುಮಂತಪ್ಪ ನಾಯಕ್ ಇಂತಿದ್ದ ಇನ್ನ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇ.
ಈ ಕಾರ್ಯಕ್ರಮವನ್ನು ಕುರಿತು ಮಾತನಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಪರ್ಮನೆಂಟ್ ಆಗಿ ನೀವು ನಿಮ್ಮ ಮಕ್ಕಳು ಫ್ಯಾಮಿಲಿ ಜೊತೆ ಇರೋರು ನೀವು. ನಿಜ ಅವ್ರು ಹೇಳಿದ್ರು, ಏನಂದ್ರೆ ತಪ್ಪು ತಿಳ್ಕೊಳ್ಳೋದು ಏನೂ ಇಲ್ಲ ಅದರಲ್ಲಿ. ನಿಮ್ಮೂರು ನಿಮ್ಮೂರ ಹೆಸರು ಕಾಯ್ಕೊಂಡು ಹೋಗೋ ಜವಾಬ್ದಾರಿ ನಮ್ದ್ರ ಜೊತೆ ನಮ್ಗಿನ ಜಾಸ್ತಿ ನಿಮ್ದು. ಅಧಿಕಾರಿಗಳು ನಮ್ಮ ಕೆಲಸ ನಾವು ಮಾಡಲೇಬೇಕು, ನಾವು ಮಾಡ್ತೀವಿ ಹಗಲು ರಾತ್ರಿ.
ಆಮೇಲೆ ಏಕಗವಾಕ್ಷಿಯಲ್ಲಿ ತಹಸೀಲ್ದಾರ್ ಬರ್ತಾರೆ, ಆಮೇಲೆ ಕೆ ಇ ಅವರು ಎಲ್ಲರೂ ಒಂದ್ ಕಡೆ ಕೂಡಬೇಕು. ಯಾರು ದಯವಿಟ್ಟು ಹಿಂದೆ ಕಳಿಸಬಾರದು. ಏನಾಗುತ್ತೆ ಕಳೆದ ಸಂದರ್ಭದಲ್ಲಿ ಕೆಲವು ಸರ್ಕಾರಗಳು ಗಣಪತಿ ತೊಂದರೆ ಆಗ್ತಿರ್ತಾರೆ, ನೀವು ಏಕಗವಾಕ್ಷಿಯಲ್ಲಿ ಪರ್ಮಿಷನ್ ಕೊಟ್ಟಿರಂಗಿಲ್ಲ, ಬೆಳಗ್ಗೆ ಗಣಪತಿ ಕೂಡ್ಸಕ್ಕೆ ತಯಾರಿರ್ತಾರೆ ಹುಡುಗರು. ಅಂತ ಪರಿಸ್ಥಿತಿಯನ್ನು ಮಾಡಬೇಡಿ ಅಂತ ಹೇಳಿ.
ನಾಯಕನೇ ಅಂತ ನಾವು ಒಂದೇ ಜಾತಿಯಿಂದ ಹೋದ್ರೆ ನಾನು ಬದುಕಕ್ಕೂ ಆಗೋದಿಲ್ಲ. ಆದ್ರಿಂದ ನಾವೆಲ್ಲ ಸಮವನ್ನು ಕೂಡಿಕೊಂಡು ಹೋದಾಗ ಮಾತ್ರ ನಾವು ಬೆಳೆಯಕ್ಕೆ ಸಾಧ್ಯ ಮತ್ತು ನಮ್ಮ ಊರು ಬೆಳೆಯಕ್ಕೆ ಸಾಧ್ಯ ಅಂತ ಹೇಳಿ ನನಗೆ ಆ ಮಾತು.
ಏನು ನಿಮ್ ಸಹಕಾರ ಇರಲಿ, ಯಾವುದೇ ತರದ್ದು ಪ್ರಚೋದನೆ ಆಗ್ಲಿ ಆ ಥರ ಮಾಡ್ತಾ ವಿಜೃಂಭಣೆಯಿಂದ ಬಾಲ್ ಗಂಗಾಧರ್ ತಿಲಕ್ ಅವರು ಯಾವ ಉದ್ದೇಶಕ್ಕಾಗಿ ಮಾಡಿದ್ರು ಅದು ಸಹಕಾರ ಮಾಡಿ ಅಂತ ಹೇಳ್ತಾ ನಮ್ಮ ನಾವು ಯಾವಾಗ್ಲೂ ಇರ್ತೀವಿ, ಏನೋ ಇದ್ರು ನಮ್ ಕಾಂಟ್ಯಾಕ್ಟ್ ಮಾಡ್ಬೋದು, ಜೊತೆ ಇರ್ತೀವಿ. ಗಣಪತಿ ಮುಗಿಯೋವರೆಗೂ ಎಲ್ರಿಗೂ ಜವಾಬ್ದಾರಿ ಇದೆ, ನಾವು ಮಾಡ್ತೀವಿ ಅಂತ ಹೇಳ್ತಾ ನಿಮ್ದು ಜವಾಬ್ದಾರಿ ಇರ್ಲಿ ಅಂತ ಹೇಳಿ.
ಚತುರ್ಥಿ ಅಂಗವಾಗಿ ತಾವೆಲ್ಲರೂ ಈ ಹಬ್ಬದ ವಾತಾವರಣವನ್ನು ಶಾಂತಿಯುತವಾಗಿ ಒಂದು ಸೌಹಾರ್ದತೆಯಿಂದ ನಡೆಸಿಕೊಡ್ಬೇಕಂತೇಳಿ ಎಲ್ಲ ಸಮಾಜದ ಮುಖಂಡರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ಜಿಲ್ಲಾಡಳಿತ ಪರವಾಗಿ ಹಾಗೂ ತಾಲೂಕು ಆಡಳಿತ ಪರವಾಗಿ. ಹಾಗೂ ತಮಗೆಲ್ಲ ಗೊತ್ತಿರುವ ಹಾಗೆ ಎಲ್ಲಿ ಎಲ್ಲಿ ಗಣೇಶ ಸ್ಥಾಪನೆ ಮಾಡ್ತೀರಿ, ನಮ್ಮ ಪೊಲೀಸ್ ಠಾಣೆಯಲ್ಲಿ ತಮ್ಮೆಲ್ಲರದ್ದು ಡೀಟೇಲ್ಸ್ ಇರುತ್ತೆ, ನಾನೆಲ್ಲ ಡೀಟೇಲ್ಸ್ ತಗೊಂತೀನಿ. ಅದರ ಪ್ರಕಾರ ಎಲ್ಲೆಲ್ಲಿ ಸಮಸ್ಯೆ ಅಲ್ಲೇ ತೆಗ್ಗು ಗುಂಡಿಗಳಿದ್ದಾವೆ ಅದನ್ನು ಇಮಿಡಿಯೇಟ್ ಆಗಿ ಮುಚ್ಚೋ ಪ್ರಯತ್ನವನ್ನು ನಾನು ಮಾಡ್ತೀನಿ. ಹಾಗೂ ಚಪ್ಪಾಳೆ ಕೊಡ್ಬೇಕಂತೇಳಿ ತಮ್ಗೆಲ್ಲರಿಗೂ ನಾನು.
ಗಣಪತಿ ಕೂಡ್ತು ಅಂದ್ರೆ ನಿಮ್ಮ ಜವಾಬ್ದಾರಿ ಬಹಳ ಇರುತ್ತೆ. ಕೌನ್ಸಿಲರ್ಗಳದ್ದು ಎಷ್ಟು ಗಣಪತಿ ಕೂಡ್ತಾವ ಒಂದು ವಾರ್ಡ್ನಲ್ಲಿ, ನೀವು ಪ್ರತಿ ವರ್ಷ ನೀವು ಡಿಸ್ಕಷನ್ ಮಾಡ್ತಾನೆ, ಕೆಲವು ಜನ ಡಿಸ್ಕಷನ್ ಮಾಡ್ತಾನೆ ಬಂದಿದ್ದಾರೆ. ಗಂಗಾವತಿಯಲ್ಲಿ ಗಣಪತಿಯನ್ನ ಒಂದು ಶಿಸ್ತುಬದ್ಧವಾಗಿ, ಒಂದು ಸಿಸ್ಟಮೆಟಿಕ್ ಆಗಿ ಪ್ರತಿಷ್ಠಾಪನೆ ಮಾಡಬೇಕು, ಒಂದು ಒಂದು ಮಂಡಳಿಯನ್ನ ಒಂದು ಮಂಡಳಿ ಮಾಡ್ಕೋಬೇಕು, ಒಂದು ಏಕ ಏಕ ಮಂಡಳಿ ಮಾಡಿಕೊಂಡು ಒಂದು ಶಿಸ್ತುಬದ್ಧವಾಗಿ ಗಣಪತಿಯನ್ನ ಕಳಿಸ್ಬೇಕಂತ ನಿಮ್ಮ ಯೋಚನೆಗಳು ಕೆಲವು ಮಂದಿ ಇದೆ. ಆದ್ರೆ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ, ಕಾರ್ಯಗತ ಆಗ್ತಾ ಇಲ್ಲ. ನಾವು ನಮ್ಮ ಒಂದು ಸಲಹೆ ಸೂಚನೆ, ನಾವು ಬಂದಾಗಿಂದ ನಾನು ಸಲಹೆ ಸೂಚನೆಗಳು ಕೊಡ್ತಾನೆ ಬಂದಿದ್ದೀನಿ. ಇಪ್ಪತ್ತೊಂದು ದಿನ ಗಣಪತಿ ಕಳ್ಸೋದು ಬೇಡ, ಇಪ್ಪತ್ತೊಂದು ದಿನದವರೆಗೆ ನಮ್ಮ ಗಣಪತಿ ಹಬ್ಬ ಎಳೆಯೋದು ಹೋಗೋದು ಬೇಡ, ಹದಿನೈದು ಅಥವಾ ಹದಿಮೂರು ದಿವಸ ಫೈನಲ್ ಮಾಡ್ರಿ ಅಂತ ನಾನು ಹೇಳ್ತಾನೆ ಬಂದಿದ್ದೀನಿ. ಆದ್ರೆ ಕೆಲವು ಜನ ನಾವು ಮೊದಲಿಂದ ಮಾಡ್ಕೋತಾ ಬಂದಿದ್ದೀವಿ, ಇಪ್ಪತ್ತೊಂದು ದಿನನೇ ನಾವು ಕಳಿಸ್ತೀವಿ ಅಂತ ಹೇಳಿ ಹಠಕ್ಕೆ ಬಿದ್ದು ಕಳಿಸ್ತಾ ಇದ್ದಾರೆ. ಆದ್ರೆ ನಮ್ಮ ಒಂದು ಏನು ಇಲಾಖೆ ವತಿಯಿಂದ ಸೂಚನೆ ಏನಂದ್ರೆ, ಈ ವರ್ಷ ಆದಷ್ಟು ಕಡಿಮೆ ಅವಧಿಯಲ್ಲಿ ಗಣೇಶಗಳ ಎಲ್ಲ ವಿಸರ್ಜನೆ ಮಾಡ್ಬೇಕಂತ ಹೇಳಿ ನಿಮ್ಮನ್ನು ನಾನು ಕೇಳ್ಕೊತಾ ಇದ್ದೀನಿ.
ದಿನ ಗಣಪತಿಗೆ ಕಳಿಸುವ ಮ್ಯಾಕ್ಸಿಮಮ್ ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ಇಡೀ ನಮ್ಮ ಗಂಗಾವತಿ ಭಾಗದ ಜನ ಅಲ್ಲಿ ಬರ್ತಾರೆ. ಈಗಾಗಲೇ ನಮ್ಗೆ ಎರಡರಿಂದ ಮೂರು ವರ್ಷ ಆಯಿತು ನಮ್ಮ ಪೌರಾಯುಕ್ತರ ಸಾಹೇಬರು ಏನೈತೆ ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಬ್ಯಾರಿಕೇಡ್ ಒಂದು ಒಂದು ಬಲಿಷ್ಠ ಕಟ್ಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ತಹಸೀಲ್ದಾರ್ ಸಾಹೇಬರು ಮತ್ತು ಇ ಒ ಸಾಹೇಬರು ಮತ್ತು ಪೌರಾಯುಕ್ತರು, ಆಮೇಲೆ ಕರ್ನಾಟಕ ನೀರಾವರಿ ನಿಗಮ ಇಲಾಖೆ ಅಧಿಕಾರಿಗಳು ಇವರೆಲ್ಲರೂ ಸೇರಿ ಆ ಬಗಲಾಗಿರ್ತಕ್ಕಂಥದ್ದು ಮಕ್ಕಳು ಸಹ ಬೀಳ್ತಕ್ಕಂಥ ಕೆಲಸ ಆಗ್ತೈತಿ. ಹಾಗಾಗಿ ದಯವಿಟ್ಟು ನೀವೆಲ್ಲ ಸ್ವಲ್ಪ ಅಧಿಕಾರಿಗಳನ್ನು ಅದನ್ನ ಮೇಂಟೈನ್ ಟೈಪ್ ಮಾಡಿದ್ರೆ ಮುಂದಿನ ದಿನದಲ್ಲಿ, ಇವತ್ತು ಹೇಳಿ ಮುಂದಿನ ವರ್ಷ ಬೇಕಾಗುತ್ತೆ, ಮುಂದಿನ ದಿನದಲ್ಲಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು. ಸಾರ್ವಜನಿಕರಿಗೆ ಸಾಕಷ್ಟು ಒಂದು ಲೈಟಿಂಗ್ ಒಂದು ವ್ಯವಸ್ಥೆಗಳು ಅಲ್ಲಿ ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗಳು ಮಾಡಿಕೊಡ್ಬೇಕು.
ಒಬ್ಬರಿಗೊಬ್ಬರು ಸ್ನೇಹದಿಂದ ಶಾಂತಿಯಿಂದ ನಾವು ಈ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಇದಕ್ಕಿಂತ ಪೂರ್ವದಲ್ಲಿ ನಮ್ಮ ಗಂಗಾವತಿಯಲ್ಲಿ ಒಂದು ಒಂದು ಆಚರಣೆಯಲ್ಲಿ ಇತ್ತು. ಎಲ್ಲ ಸಮಾಜದ ಹಿರಿಯರು ಸೇರಿ ಒಂದು ಸಮಿತಿಯನ್ನು ಮಾಡಿದರು. ಆ ಸಮಿತಿಯ ಜವಾಬ್ದಾರಿ ಏನಂತಂದ್ರೆ ಎಲ್ಲ ಗಣೇಶಗಳಲ್ಲಿ ವೀಕ್ಷಣೆ ಮಾಡಿ ಆ ಗಣೇಶಗಳಲ್ಲಿ ಯಾರು ಚೆನ್ನಾಗಿ ಯಾರು ಅಲಂಕಾರ ಮಾಡಿ ಯಾರು ಶಿಸ್ತಿನಿಂದ ಶಿಸ್ತು ಪದ್ಧತಿಯಿಂದ ಆ ಗಣೇಶನ ವಿಸರ್ಜನೆ ಮಾಡ್ತಾರೆ ಅಂಥವ್ರಿಗೆ ಒಂದು ಬಹುಮಾನವನ್ನು ಕೊಡುವಂತಹ ಪದ್ಧತಿ ನಮ್ಮಲ್ಲಿ ಇತ್ತು. ಕಾರಣಾಂತರದಿಂದ ಅದು ನಿಂತು ಹೋಗಿದೆ. ನಾನು ಹಿರಿಯರಲ್ಲಿ ಮನವಿ ಮಾಡ್ಕೊಂತೀನಿ, ಈ ಪದ್ಧತಿ ಮತ್ತೆ ಪುನಃ ಪ್ರಾರಂಭ ಮಾಡಿದ್ರೆ ಒಂದು ಸ್ನೇಹಕ್ಕೆ ಒಳ್ಳೆಯ ಒಂದು ಕೊಂಡಿ ಆಗ್ತದೆ ಅಂತ ಹೇಳಿ ನನ್ನ ಭಾವನೆ.
ನಮಗೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಕಳೆದ ವರ್ಷ ನಾವು ಏನು ಗಣೇಶೋತ್ಸವ ಮಾಡಿದ್ವಿ, ಆ ಗಣೇಶೋತ್ಸವದಲ್ಲಿ ಆ ಒಂದು ಗಣೇಶನ ಪ್ರತಿಷ್ಠಾಪನೆ ಆದ ದಿನನೇ ಗೋಪೂಜೆಯೊಂದಿಗೆ ನಾವು ಮಾನ್ಯ ಎಸ್ ಪಿ ಸಾಹೇಬರು ಕೂಡ ಬಂದಿದ್ರು. ಗೋಪೂಜೆಯೊಂದಿಗೆ ಡಿ ಎಸ್ ಡಿ ಎಸ್ ಪಿ ಸಾಹೇಬರು ಕೂಡ ಬಂದಿದ್ರು. ಗೋಪೂಜೆಯೊಂದಿಗೆ ಅದನ್ನ ಇದು ಮಾಡಿದ್ರು. ಹಾಗಾಗಿ ನಾವು ಇಲಾಖೆಯೊಂದಿಗೆ ನಾವು ಕೂಡ ಸಹಕಾರದಿಂದ ವರ್ತಿಸ್ತೀವಿ. ಅವರು ಕೂಡ ನಮಗೆ ತುಂಬಾ ಅಚ್ಚುಕಟ್ಟಾಗಿ ನಮಗೆ ಮಾರ್ಗದರ್ಶನ ಮಾಡಿ ಗಣೇಶೋತ್ಸವವನ್ನ ಆಚರಣೆ ಮಾಡೋದಕ್ಕೆ ಮಾರ್ಗದರ್ಶನ ಕೊಡ್ತಾರೆ. ಇನ್ನು ಮಿಕ್ಕುಳಿದಂತೆ ಈದ್ ಮಿಲಾದು, ಆನಂತರ ಈ ಗಣೇಶೋತ್ಸವ.
ಎಲ್ಲರೂ ಕೂಡ ಒಂದೇ ದಿನ ಏನು ಬಂದಿಲ್ಲ. ಹಾಗಾಗಿ ಅವರು ಕಾರ್ಯಕ್ರಮ ಬೆಳಗ್ಗೆ ಇರ್ತದೆ, ಸಾಯಂಕಾಲ ವಿಸರ್ಜನೆ ಇರ್ತದೆ. ಅದಕ್ಕಾಗಿ ಕೂಡ ಅದು ಯಾವುದೇ ರೀತಿಯ ಗೊಂದಲ ಇಲ್ಲ. ಎಲ್ಲರೂ ಕೂಡ ನಾವು ಸಹವಾಗಿ ಮಾಡಬೇಕು.
ಒಂಬತ್ತನೇ ದಿನ ಅಂದ್ರೆ ನಾಲ್ಕನೇ ತಾರೀಕು ಗಣಪತಿ ವಿಸರ್ಜನೆ ಇರುವುದಿಲ್ಲ, ಸ್ಪಷ್ಟವಾಗಿ ಬರ್ಕೊಂಡಿದ್ದೀವಿ ಆಯ್ತಾ. Regarding D J music, Supreme Court guidelines ಏನಿದೆ ಅದೇ ತರ ಫಾಲೋ ಆಗ್ಲೇಬೇಕು. ಎಷ್ಟು ಗಂಟೆಗೆ ಬಂದಾಗಬೇಕು, ಎಷ್ಟು ಡಿ ಜೆ ಇರಬೇಕು, ಮಾಡಲೇಬೇಕು. ಅದು ಅಲ್ಲದೆ ನಮ್ಮ ದಾಸ್ತಾಳ್ ಬ್ರಿಡ್ಜ್ ಅಲ್ಲಿ ನಾವು ಕಮಿಷನರ್ ಅವ್ರಿಗೆ ಹೇಳ್ತಾ ಇದೀವಿ, ಲಾಸ್ಟ್ ಇಯರ್ ಹೆಂಗ್ ಲೈಟಿಂಗ್ ಇತ್ತು, ಸ್ಟ್ರಾಂಗ್ ಬ್ಯಾರಿಕೇಡಿಂಗ್ ವಿತ್ ಸ್ವಿಮ್ಮರ್ಸ್, ಫೈರ್ದವ್ರಿಗೆ ರೌಂಡ್ the clock ಇಪ್ಪತ್ತೊಂದು ದಿನ ನೀವು ಅಲ್ಲಿರ್ಬೇಕು, ನಿಮ್ ಸ್ವಿಮ್ಮರ್ಸ್ ಇರಬೇಕು, ನಿಮ್ ಬೋಟ್ಗಳು ಇರಬೇಕು. ಮತ್ತು ಲೋಕಲ್ ಅಲ್ಲಿ ತಮ್ಮ ಹೆಸರು
ಶುಕ್ರವಾರ ನಾಲ್ಕನೇ ತಾರೀಕಿಗೆ ನಾವು ಸಾಯಂಕಾಲ ರಾತ್ರಿ ಜಾಗರಣೆ ನಮಾಜ್ ಮಾಡ್ತೀವಿ. ರಾತ್ರಿಗೆ ಎಲ್ಲ ಸಾರ್ವಜನಿಕರಿಗೆ ಊಟ ಮಾಡುವಂತಹ ವ್ಯವಸ್ಥೆ ಮಾಡ್ತೀವಿ. ಪ್ರತಿ ವರ್ಷ ಮಾಡ್ತೀವಿ, ಈ ವರ್ಷನೂ ಮಾಡ್ತೀವಿ. ಅದು ರಾತ್ರಿ ಎಲ್ಲ ಅಡುಗೆ ಮಾಡಿ ಬೆಳಿಗ್ಗೆ ನಮ್ಮ ಸಂದರ್ಭ ಕಾರ್ಯಕ್ರಮ, ಗಂಧದ ಕಾರ್ಯಕ್ರಮ ಮುಗಿದ ಮೇಲೆ ನಾವು ಮಸೀದಿಯಲ್ಲಿ ಸುಮಾರು ಹನ್ನೊಂದು ಹನ್ನೊಂದುವರೆಗೆ ಮುಟ್ಟಿ ಪ್ರಾರ್ಥನೆ ಸಲ್ಲಿಸಿ ಊಟದ ಪ್ರಾರಂಭ ಮಾಡ್ತೀವಿ. ಆ ಇದರಲ್ಲಿ ತಾವೆಲ್ಲ ಸಮಾಜ ಬಂಧುಗಳು ಆ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಬರಬೇಕಂತ ಹೇಳಿ ನಾನು ಮಿಲಾದ್ ಕಮಿಟಿಯ ಅಧ್ಯಕ್ಷನಾಗಿ ತಮ್ಮೆಲ್ಲರಿಗೂ ಆಹ್ವಾನ ನೀಡ್ತಾ ಇದ್ದೀನಿ. ಮುಕ್ತವಾಗಿ ತಾವೆಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ, ಊಟದ ಕಾರ್ಯಕ್ರಮದಲ್ಲಿ ಊಟಕ್ಕೆ ಎಲ್ಲ ಬಂದು ತಾವೆಲ್ಲರೂ ಊಟವನ್ನು ಮಾಡಿಕೊಂಡು ನಮ್ಮೆಲ್ಲರಿಗೆ ಪ್ರೀತಿಗೆ ಪಾತ್ರ ಆಗಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಇದ್ರ ಬಗ್ಗೆ ಎಲ್ಲ ನಾವು ವಾಚ್ ಮಾಡ್ತಾ ಇರ್ತೀವಿ, ಅದ್ರ ಬಗ್ಗೆ ಗಮನ ಇರಲಿ. ಫೈರ್ದವರಿಗೆ ಫೈರ್ ನೀವು ಅಲ್ಲಿ ರೌಂಡ್ the clock electricity ಅವರು ಕೆಳಗಡೆ ಲೈನ್ ಇದ್ದದ್ದು ಯಾವ ಬಹಳ ಕೆಳಗಡೆ ಇದಾವ ಅವೆಲ್ಲ ನಮ್ಮ ಆಫೀಸರ್ಸ್ ತೋರಿಸ್ತಾರೆ. ಮೇಲೆ ನೋಡಿ ಕಾರ್ಪೊರೇಷನ್ ಅವ್ರಿಗೆ ಆಲ್ರೆಡಿ ಲೈಟಿಂಗು ಏನ್ ಪ್ಯಾರಲಲ್ ರೋಡ್ ಲೈಟಿಂಗು ನಿಮ್ಗೆ ನಮ್ಮ ಸ್ಟೇಷನ್ ಮುಂದ್ಗಡೆ ಹೋಗ್ತಿರ್ಬೇಕಾದ್ರೆ ಗಣಪತಿ ಹೋಗ್ಬೇಕಾದ್ರೆ ಲೈನ್ ಕಟ್ ಮಾಡ್ಬಿಡ್ತೀರಿ ನೀವು, ಹಂಗ ಆಗೋಂಗಿಲ್ಲ. ಅದು ಆಲ್ಟರ್ನೇಟ್ ಲೈಟ್ ಹಾಕ್ಬೇಕು ನೀವು. ಏನು ಆಲ್ಟರ್ನೇಟ್ ಲೈಟ್ ಹಚ್ಕೊಂಡು ನೀವು ಕತ್ತಲೊಳಗೆ ಹೋಗೋದು ಸರಿ ಇಲ್ಲ. ಅದು ಪ್ಯಾರಲಲ್ ರೋಡ್ ಹೋಗ್ತಾ ಇರುತ್ತೆ, ಹೆಂಗೆ ಹೋಗ್ತಾ ಇರುತ್ತೆ. That should not happen. ನಾ ಲಾಸ್ಟ್ ಇಯರ್ ನೋಡಿ ಹೇಳ್ತಾ ಇದ್ದೀನಿ, ಇದು ಹಂಗ ಆಗೋಂಗಿಲ್ಲ. ಪ್ರಾಕ್ಟಿಕಲಿ ಆಗಿ ಲಾಸ್ಟ್ ಇಯರ್ ಏನೇನ್ ಸಮಸ್ಯೆ ಆಗಿದೋ ಅವು ಹೇಳಿದೀನಿ. ಏನು ಅವು ನಿಂತು ನಮ್ಮ ಆಫೀಸರ್ ಸರಿ ಮಾಡ್ಕೊಳ್ಬೇಕು, ಆಯ್ತಾ?
ಈ ವರ್ಷವೂ ಸಹ ಎರಡು ಹಬ್ಬಗಳನ್ನು ಜೊತೆ ಜೊತೆಯಾಗಿ ಬಂದಿದೆ. ಈ ಎರಡು ಹಬ್ಬಗಳನ್ನು ನಾವೆಲ್ಲರೂ ಶಾಂತಿ ರೀತಿಯಿಂದ ಆಚರಣೆ ಮಾಡ್ತಾ ನಮ್ಮ ಗಂಗಾವತಿ ನಗರದ ಹೆಸರನ್ನು ಇಡೀ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಶಾಂತಿ ಪ್ರಿಯವಾದಂತಹ ನಗರ ಎಂಬ ಹೆಗ್ಗಳಿಕೆಗೆ ನಾವೆಲ್ಲರೂ ಸೇರಿ ಪಾತ್ರರಾಗೋಣ. ನಾವೆಲ್ಲರೂ ಹಬ್ಬಗಳನ್ನು ನಾವು ಖುಷಿಯಾಗಿ ಆಚರಣೆ ಮಾಡಲಿಕ್ಕೆ ನಮ್ಮ ಹಬ್ಬಗಳು ಇದ್ದಾವೆ.
ಈ ಎರಡು ಹಬ್ಬ ಜೊತೆ ಜೊತೆ ಈ ಸುಮಾರು ಇದು ಮೂರನೇ ವರ್ಷ ಬರ್ತಾ ಇದೆ. ನಾವೆಲ್ಲರೂ ಸೇರಿ ಹಿಂದಿನ ವರ್ಷಗಳಲ್ಲೂ ಸಹ ಶಾಂತ ರೀತಿಯಿಂದ ಈ ಹಬ್ಬಗಳನ್ನು ಆಚರಣೆ ಮಾಡಿದ್ವಿ. ಈ ವರ್ಷವೂ ಸಹ ನಾವೆಲ್ಲರೂ ಸಹೋದರರು, ಮುಸಲ್ಮಾನರಾಗಲಿ ನಾವು ಬೇರೆ ಸಮಾಜದ ಬಂಧುಗಳಾಗಲಿ, ನಾವೆಲ್ಲರೂ ಸೇರಿಕೊಂಡು ಈ ಹಬ್ಬಗಳನ್ನು ಶಾಂತ ರೀತಿಯಿಂದ ನಡೆಸಿಕೊಡ್ತೇವೆ ಅಂತ ಹೇಳಿ ಒಂದು ಆಶ್ವಾಸನೆ.
ನಾವೆಲ್ಲರೂ ಶಾಂತಿಯಿಂದ ಇದ್ದು ಹಬ್ಬ ಆಚರಣೆ ಮಾಡಿದಾಗ ನಮ್ಮೂರು ಕೀರ್ತಿ ಬರ್ತದೆ, ನಮ್ಮೂರು ಹೆಸರು ಬರ್ತದೆ. ಇವತ್ತು ಸಾಹೇಬರು ತಪ್ಪು ತಿಳ್ಕೋಬಾರ್ದು. ಅವರ ಅಧಿಕಾರಿಗಳು ಇವತ್ತಿರ್ತಾರ, ಮುಂದಕ್ಕೆ ಹೋಗ್ತಾರ. ಅವರು ಏನಪ್ಪ ಅಂದ್ರೆ ಹೆಸರು ಹೇಳೋದು ಗಂಗಾವತಿ ಶಾಂತಿ ಇತ್ತು ಅಂತ, ನಮ್ಮೂರು ಶಾಂತಿ ಇದ್ದಾಗ ನಮ್ಮೂರು ಶಾಂತಿ ಇತ್ತು ಅಂತ ಹೇಳ್ತಾರ. ಇಷ್ಟೇ ವಿನ ಊರು ಏನಾದ್ರೂ ಹೆಚ್ಚು ಕಡಿಮೆ ಆದಾಗ ನಮ್ಮ ಊರು ಹೆಸರು ಕಳೆ ಕಳೆ ಕಟ್ಟಂತ ಒಂದು ಉದ್ದೇಶದಿಂದ ನಾವು ಸಿಟ್ಟನ್ನು ಸಿಟ್ಟನ್ನು ಸ್ವಲ್ಪ ಕಡಿಮೆ ಮಾಡಿ, ಸಿಟ್ಟು ನಮ್ಮನ್ನು ಸುಡೋದ್ರಿಂದ ಶಾಂತಿ ನಮ್ಮನ್ನು ಬೆಳೆಸೋದ್ರಿಂದ ಆ ದೃಷ್ಟಿಯಿಂದ ನಾವು ಏನಾದರೂ ಕ್ಷಣ ಮಾತ್ರಕ್ಕೆ ಸಿಟ್ಟು ಒಂದು ಐದು ನಿಮಿಷ ಕಡಿಮೆ ಆದರೆ ಎಲ್ಲ ನಮ್ಮ ಶಾಂತಿ ಒಂದು ಊರಿನ ಬೆಳವಣಿಗೆಗೆ ಅನುಕೂಲ ಆಗ್ತದೆ ಎಂಬ ಮಾತನ್ನು.
ಬಂದಿದ್ದೇನೆಂದ್ರೆ, ಕೊಪ್ಪಳದಲ್ಲಿ ಎಂ ಪಿ ಸಾಹೇಬರಿಗೆ ಆಮೇಲೆ ಎಂ ಎಲ್ ಎಗೆ ಡಿ ಜೆ ಹಾಕಿ ಕುಣಿಯಕ್ಕೆ ಅವಕಾಶ ಕೊಟ್ಬಿಡ್ತಾರೆ. ಇಲ್ಲಿ ಏನ್ ಮಾಡ್ತಾರೆ ನೀವು ಲಾಸ್ಟ್ ಮೂಮೆಂಟ್ಗೆ ತಮಗೂ ತೊಂದರೆ ಆಗುತ್ತೆ. ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಡಿಜೆ ಬ್ಯಾನ್ ಮಾಡಿದ್ರೆ ಟೋಟಲ್ ಡಿಜೆ ಬ್ಯಾನ್ ಮಾಡ್ಬಿಡ್ರಿ. ಆ ಎಂ ಪಿ ಅವ್ರಿಗೂ ಬೇಡ, ಎಂ ಎಲ್ ಎ ಅವ್ರಿಗೂ ಬೇಡ. ಇಲ್ಲಿ ಏನಾಗುತ್ತೆ, ಪಾಪ ಸೌಂಡ್ ಸಿಸ್ಟಮ್ ಇಟ್ಕೊಂಡಿರ್ತಾರೆ, ಅವ್ರು ಬಂದು ನಿಮ್ಮ ಇದ್ರ ಒಂದು ಸ್ಟೇಷನ್ ಕೊಡ್ತಾರೆ, ಕಿರಿಕಿರಿ ಮಾಡ್ತಾರೆ, ತಹಶೀಲ್ದಾರ್ ಹತ್ರ ಹೋಗ್ತಾರೆ, ಆಮೇಲೆ ಸಾಹೇಬ್ರ ಹತ್ರ ಬರ್ತಾರೆ. ಡಿಜೆ ಬ್ಯಾನ್ ಅಂದ್ರೆ ಟೋಟಲಿ ಜಿಲ್ಲೆಯಲ್ಲೇ ಡಿಜೆ ಬ್ಯಾನ್ ಮಾಡ್ಬಿಡ್ರಿ, ಒಳ್ಳೆಯದು. ಈಗ ನಾಯಕ ಸಮಾಜದವರು ಹಿಂದೂ ಜಾಗರಣ ವೇದಿಕೆ ಏನು ಹಗಲಲ್ಲೇ ಗಣಪತಿ ಕಳಿಸ್ತಾರ, ನಮ್ಮ ಇವರು ನಿಲ್ಕೊಂಡು ಕರೆಂಟ್ ಹೋಗಿ ಹೇಳಿದ್ರ ಪ್ರತಿಷ್ಠಾಪನೆ ಗಣಪತಿ ಇರೋದು ಹದಿನಾರು ಅನಂತ ಚತುರ್ದಶಿ ಹನ್ನೊಂದನೇ ದಿವಸನೇ ಗಣಪತಿ ಕಳಿಸೋದು ಬಹಳ ಯೋಗ್ಯ. ಎಲ್ಲಾ ಕಡೆ ರಾಯಚೂರಿನಲ್ಲಿ ಒಂಬತ್ತನೇ ದಿವಸ ಒಂದೂರ ಐವತ್ತು ಗಣಪತಿಯನ್ನು ಏಕಕಾಲ ಕಳಿಸ್ತಾರೆ. ಅದೇ ರೀತಿ ಈಗ ನಮ್ಮ ಹರಸಿದ್ದಿ ಸಾಹೇಬರ ಈಗಾಗಲೇ ಒಂದ್ ಕಡೆ ಗಣಪತಿ ಹಬ್ಬವನ್ನು ಅದ್ದೂರಿಯಾಗಿ ಮುಗಿಸಿದ್ದಾರೆ, ಡಿ ಎಸ್ ಅವರು ಮುಗಿಸಿದ್ದಾರೆ, ಪ್ರಕಾಶ್ ಮಾಡಿ ಅವರು ಮುಗಿಸಿದ್ದಾರೆ. ಅದ್ರ ಬಗ್ಗೆ
ಸಮಾನತೆ, ಬಾಂಧವ್ಯ ಹಾಗೂ ನಮ್ಮ ಎರಡೂ ಒಂದು ಹಬ್ಬಗಳ ಒಂದು ಆಚರಣೆ ಶಾಂತಿಯುತವಾಗಿ, ಸಮಾನದಿಂದ, ಸೌಹಾರ್ದತೆಯಿಂದ ಆ ನಾವು ನಡೆಸಬೇಕಂತ ಒಂದು ಉದ್ದೇಶದಿಂದ ಇವತ್ತಿನ ಒಂದು ಸಭೆಯನ್ನು ಕರೆಯಲಾಗುತ್ತೆ. ತಮಗೆಲ್ಲ ಗೊತ್ತಿರುವ ಹಾಗೆ ಗಂಗಾವತಿ ಒಂಥರ ಕ್ರಿಟಿಕಲ್ಲು, ಕಮ್ಯುನಲ್ಲು, ಆ ಥರ ಈ ಥರ ಅಂತೇಳಿ ಹೇಳ್ತಾರೆ. ಅದು ಯಾವುದೂ ಇಲ್ಲ. ನಗರ, ನಮ್ಮ ಗಂಗಾವತಿ ನಗರ, ನಮ್ಮ ಗಂಗಾವತಿ ತಾಲೂಕು ಒಂದು ಶಾಂತಿಯುತವಾದ ಒಂದು ನಗರ, ಒಂದು ಶಾಂತಿಯುತವಾದ ಒಂದು ಸಾರ್ವಜನಿಕರು, ಒಂದು ಶಾಂತಿಯುತವಾದ ಒಂದು ಸಮಾಜದ ಮುಖಂಡರು, ನಮ್ಮ ಎಲ್ಲ ಅಣ್ಣ ತಮ್ಮಂದಿರೆಲ್ಲ ಅಂಥವರು ಯಾವುದೇ ರೀತಿಯ ಇಲ್ಲಿ ಒಂದು ಮೆಂಟಾಲಿಟಿ ಇಲ್ಲ. ನಮ್ಮೆಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಾವು ನಮ್ಮ ಭಾರತ ದೇಶವನ್ನು ಯಾವ ಥರ ಹೇಳ್ತೀವಿ, ನಮ್ಮ ಕರ್ನಾಟಕವನ್ನು ಯಾವ ಥರ ಹೇಳ್ತೀವಿ, ಅದೇ ರೀತಿಯಾಗಿ ನಮ್ಮ ಗಂಗಾವತಿಯು ಸಹ ನಮ್ಮ ಒಂದು ಶಾಂತಿಯ ತೋಟ.
ಎರಡು ನೂರು ಗಣಪತಿ ಸಿ ಸಿ ಟಿವಿಗಳು ಅಳವಡಿಸ್ಕೊಳ್ತಾ ಇದೀವಿ. ಸೊ ಇದು ಎಲ್ರಿಗೂ ಗಮನಕ್ಕಿರ್ಲಿ. It is just for ನಾವು ವಾಚ್ ಮಾಡೋಣ ಅಂತೇಳಿ. ಇನ್ ಕೇಸ್ ಏನಾದ್ರೂ ಆದಲ್ಲಿ last year last year unnecessary ಆಗಿ ಅದು ಯಾವ ಏರಿಯಾದ್ರಿ ಗುಂಡಮ್ಮ ಕ್ಯಾಂಪ್ ಏನ್ ಅವ್ರವ್ರದಲ್ಲಿ ಹುಡುಗರು, ಸಣ್ಣ ಹುಡುಗರು ಅವ್ರವ್ರದಲ್ಲಿ ಒಂದಿನ ಹೆಚ್ಚು ಕಮ್ಮಿ ಕಳ್ಸಿದಾರ ಅಂತ ಹೇಳಿ ಏನು ಗಲಾಟೆ ಮಾಡ್ಕೊಂಡು, ಅದು ನಾವು ಗಲಾಟೆ ಆಗೋದ್ರಿಂದ ಏನಾಗುತ್ತೆ, ಸ್ವಾಸ್ಥ್ಯ, ಸಿಟಿ ಸ್ವಾಸ್ಥ್ಯ ಏನು ಹಾಳಾಗುತ್ತೆ. ಏ ಅವ್ನು ಹಂಗಾಯ್ತು ಹಂಗಾಯ್ತು. ಇದಕ್ಕೆ ಮೇನ್ ಇನ್ನೊಂದು ಏನ್ ಕೊಡುತ್ತೆ ನಮ್ಮ ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾದಲ್ಲಿ ಇರ್ಲಾರ್ದು ಇರ್ಲಾರ್ದು ಹಾಕ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ಕಿವಿ ಕೊಡಬೇಡಿ. ಹಂಗೇನಾದ್ರೂ ಇದ್ದಲ್ಲಿ ಏನು ನಮ್ ಗಮನಕ್ಕೆ ತಗೊಂಬರ್ರಿ. ನಾವು ಅವ್ರ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ಮೋರ್ ದೆನ್ ಇಪ್ಪತ್ತು ಕೇಸ್ ಮಾಡಿದ್ವಿ ನಾವು ಸದ್ಯಕ್ಕೆ. ಈಗ ಬರೇ ಒಂದು ಏನ್ ಮಾಡ್ಬೇಕು, ನಮ್ ಕೆಲಸ ಮಾಡ್ಲೇಬೇಕು, ನಾವು ಮಾಡೇ ಮಾಡ್ತೀವಿ. ಯಾಕೆ ಮಾಡ್ತೀವಿ? ಸಮಾಜದಲ್ಲಿ ಶಾಂತಿ ಕಾಪಾಡಕ್ಕೆ ಮಾಡ್ತೀವಿ. ನಮ್ದು ಇಲ್ಲಿ ನನಗೆ ನಾರಾಯಣಪುರ ಒಂದೇ, ಏನು ಶಾಹಿ ಮನೆಯವ್ರು ಒಂದೇ, ಏನ್ ನೀಲಕಂಠಪುರ ಒಂದೇ, ಎಲ್ಲ ಒಂದೇ ನಮ್ಗೆ. ಬಟ್ ಶಾಂತಿ ಸುವ್ಯವಸ್ಥೆ ಕಾಪಾಡಕ್ಕೆ ನಮ್ಗೆ ಅವಾಗ ಪ್ರಕರಣಗಳು ಮಾಡ್ಬೇಕಾಗುತ್ತೆ. ನಾವು ಚಾನ್ಸ್ ಕೊಡ್ತೇವೆ. ನೀವು ನಮಗೆ ಸಹಕಾರ ಮಾಡಿದ್ರೆ ಒಂದ್ ಅರ್ಧ ಅರ್ಧ ತಾಸು ಜಾಸ್ತಿ ಮಾಡ್ಕೊಳ್ಳಿಪ್ಪ ಅಂತ ಹೇಳ್ತೀವಿ ನಾವು. ಏನು ಎಲ್ಲಿ ಅನ್ನೆಸರಿ ಅನ್ಯ ಕೋಮಿಗೆ ಧಕ್ಕೆ ಆಗುವ ರೀತಿಯಲ್ಲಿ ಏನು ಮಾಡ್ಲಾರ್ದಂಗೆ ನೀವು ಸಹಿತ ಮಾಡ್ಬೇಕು. ನಿಮ್ಮಲ್ಲಿ ಬಂದವರಿಗೆ, ಆ ದಿನ ಬಂದವ್ರಿಗೆ ಎಲ್ಲಾರ್ಗೂ ನೀವು ಹೇಳಬೇಕು, ಹೇಳಬೇಕು. ಅದಕ್ಕಂತ ಹೇಳಿ ನಾವು ಶಾಂತಿ ಸಭೆ ಕರೆಯೋದು. ಈ ಕನ್ಸಿಡರ್ ನೀವು ಇಂಡಿವಿಜುವಲ್ ಆಗಿ ನೀವು ಲೀಡರ್ ಇದ್ದೀರಾ, ಅದಕ್ಕೆ ಬಂದಿರ್ತೀರಾ. ನಿಮ್ ಲೀಡರ್ಶಿಪ್ ಆ ಟೈಮಲ್ಲಿ ನೀವು ತೋರಿಸ್ಕೊಡ್ಬೇಕು. ಏನು ಸಣ್ಣ ಪುಟ್ಟ ಹುಡುಗರು, ಏ ನಡ್ರಪ್ಪ ಇಲ್ಲ ಇದಾರ ನಡ್ರಿ, ಇಲ್ಲಿ ದೊಡ್ಡವ್ರು ಅದಾರ ಅಂತ ಹೇಳಿ ನಾಲ್ಕು ಮಂದಿ ಬೈದು ನಾಲ್ಕು ಮಂದಿ ಹೊಡೆದು ಕಳಿಸ್ಬೇಕು. ನಮ್ಮ ಹತ್ರ ಬರೋ ಬಂದ್ಮೇಲೆ ನಾವು ಕ್ರಮ ತಗೊಳ್ಬೇಕಾಗುತ್ತೆ ಅಂದ್ರೆ.
ನಮ್ಮ ಸರ್ ಹೇಳಿದ್ರು ಒಂಬತ್ತಂತು ಗಣಪನ ನಾವು ಯಾವ ಅವಕಾಶ ಮಾಡಿಕೊಟ್ಟಿಲ್ಲ ಅಂತಾರೆ. ನಾವು ಪ್ರತಿ ವರ್ಷವೂ ಸಹಿತ ಒಂಬತ್ತರಿಂದ ಗಣಪ ಬೆಳಗ್ಗೆ ಹತ್ತು ಗಂಟೆಗೆ ನಾವು ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಕಾರ್ಯಕ್ರಮ ಸಹಿತ ಬಗಲಾಗಿ ನಿಂತು ನಮ್ಮ ಜೊತೆಗೆ ಉಳ್ತೈತೆ ಅಂತೇಳಿ. ಯಾಕಂದ್ರೆ ನಾವು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾನ್ ಬಾ ಈಗ ಬಾ ಅನ್ನೋವಾಗ ನಾವು ಆಗಲೇ ಕಾರ್ಯಕ್ರಮ ನಾವು ಕಳಿಸಿರ್ತೀವಿ. ನಾವು ಏಳು ಗಂಟೆಗೆ ನಮ್ದು ಸಮಾಪ್ತಿ, ನಾವು ಮುಗಿಸ್ಕೊಂಡು ವಿಸರ್ಜನೆ ಕಾರ್ಯಕ್ರಮ ಮುಗಿಸ್ಕೊಂಡು ಒಳ್ಳೆ ಬರ್ತಾ ಇರ್ತೀವಿ. ಯಾಕಂದ್ರೆ ಹೋದ್ಸಲ ಇನ್ನೂ ಒಂದು ಏನಾಗಿತ್ತಪ್ಪ ಅಂದ್ರೆ ಬಕ್ರಿ ಹಬ್ಬ ಈದ್ಗಾ ಹಬ್ಬದ ದಿನಾನೇ ಹಬ್ಬದ ದಿನಾನೇ ಬಂದಿತ್ತು. ಅವತ್ತು ಹಬ್ಬ ಮುಗಿಸ್ಕೊಂಡು ಅವರು ಈದ್ಗಾದಿಂದ ಒಳ್ಳೆ ಬಂದ ಮೇಲೆ ನಾವು ಹನ್ನೊಂದು ಗಂಟೆಗೆ ಮೆರವಣಿಗೆ ಸ್ಟಾರ್ಟ್ ಮಾಡಿದ್ವಿ. ಅವತ್ತು ಕಾಯ್ದೆಲ್ಲ ಸಹಿತ ನಮ್ಮ ಗಣಪನಲ್ಲೇ ಪೂಜೆಗೆ ಅವರು ಇದ್ರು. ಆ ದೃಷ್ಟಿಯಿಂದ ನಮ್ಮ ಗಣಪ ಬೆಳಗ್ಗೆ ಹೋಗೋದ್ರಿಂದ ಯಾವುದೇ ರೀತಿಯಿಂದ ಏನು ಆಗೋದಿಲ್ಲ ಅಂತ ನಾನು ನಾನು ಭಾವಿಸುತ್ತಾ ಅದಕ್ಕೆ ಅವಕಾಶ ಮಾಡಿ.
ನಿಮ್ಮೆಲ್ಲರ ಜವಾಬ್ದಾರಿ ಏನಿರುತ್ತೆ ಮಂಡಳಿಯವರದು, ಅದನ್ನ ನೀವು ನಾವು ಸೂಚನೆಗಳನ್ನ ಕೊಡ್ತೀವಿ. ನೀವೇನು ಅಪ್ಲಿಕೇಶನ್ ಕೊಡ್ತೀರಿ ನಮಗೆ, ಆ ಅಪ್ಲಿಕೇಶನ್ ಅಲ್ಲಿ ನಿಮಗೆ ನಾವು ರೈಟಿಂಗ್ ಅಲ್ಲಿ ನಿಮಗೆ ಸೂಚನೆಗಳನ್ನ ಬರವಣಿಗೆಯಲ್ಲಿ ಕೊಟ್ಟಿರ್ತೀವಿ. ಆ ಪ್ರಕಾರ ನೀವು ನಡ್ಕೋಬೇಕಾಗುತ್ತೆ. ಈ ಬಾರಿನೂ ಕೂಡ ನಮ್ಮ ಗಣೇಶ, ಗಂಗಾವತಿ ಗಣೇಶ ಎಲ್ಲ ಆ, ಎಲ್ಲರ ಕಣ್ಣುಗಳು ಕೂಡ ಗಂಗಾವತಿ ಮೇಲೆ ಇದೆ. ಗಂಗಾವತಿ ಅಂದ್ರೆ ಒಂದು ಮುಖ್ಯವಾದಂತಹ ಒಂದು ಸ್ಥಳ ಆಗಿಬಿಟ್ಟಿದೆ ಈಗ ಎಲ್ಲ ರೀತಿಯಿಂದಲೂ. ಕೆಟ್ಟದಕ್ಕಾಗಬಾರ್ದು, ಒಳ್ಳೇದಕ್ಕಾಗಬೇಕು. ನಮ್ಮ ಕಳಕಳಿ ಏನಂದ್ರೆ ಗಂಗಾವತಿ ಒಳ್ಳೆಯದಕ್ಕೆ ಹೆಸರಾಗಬೇಕು ಹೊರತು ಕೆಟ್ಟ ಕೆಟ್ಟದಕ್ಕೆ ಹೆಸರಾಗಬಾರ್ದು. ನಾನು ಈಗ ಮೂರನೇ ವರ್ಷ, ಸತತ ಮೂರನೇ ವರ್ಷ ನಾನು ಗಣಪತಿ ಬಂದೋಬಸ್ತ್ ಮಾಡ್ತಾ ಇರೋದು. ನನಗೆ ಎರಡು ವರ್ಷದಲ್ಲಿ ಎರಡು ವರ್ಷದ ಅನುಭವ ಇಲ್ಲಿ ಗಣಪತಿದು, ಈದ್ ಮಿಲಾದ್ ಇರ್ಬೋದು, ಎಲ್ಲ ಹಬ್ಬಗಳ ಒಂದು ಅನುಭವ, ಬಂದೋಬಸ್ತ್ ಮಾಡಿದ ಅನುಭವ ನನಗಿದೆ. ಆದರೂ ಕೂಡ ಪ್ರತಿ ವರ್ಷ ಹೊಸದಾಗಿರುತ್ತೆ, ಪ್ರತಿ ಕ್ಷಣನೂ ಹೊಸದಾಗಿರುತ್ತೆ, ಪ್ರತಿ ಪ್ರತಿ ವರ್ಷನೂ ಹೊಸದಾಗಿರೋದ್ರಿಂದ ಹೊಸ ಹೊಸ ಸನ್ನಿವೇಶಗಳು ಉತ್ಪತ್ತಿ ಆಗ್ತಾ ಇರ್ತಾವು. ಆ ಸನ್ನಿವೇಶಗಳಿಗೆ ನಾವು ಆ ತಕ್ಕಂತೆ ನಾವು ಕ್ರಮ ತೆಗೆದುಕೊಳ್ಬೇಕಾಗುತ್ತೆ.
ಜಾಗರಣೆ ರಾತ್ರಿ ನಮಾಜಿ ಆದ ನಂತರ ಎಲ್ಲ ಮಸೂದಿಗಳಲ್ಲಿ ಅಡಿಗೆ ವ್ಯವಸ್ಥೆ ಇರುತ್ತೆ ಸರ್. ಎಲ್ಲ ಮಸೂದಿಗಳಲ್ಲಿ ಅವರವ್ರ ಮಸೂದಿಗಳಲ್ಲಿ ಅಡಿಗೆ ವ್ಯವಸ್ಥೆ ಮಾಡ್ಕೊಂಡು ಬೆಳಿಗ್ಗೆ ಐದನೇ ತಾರೀಕು ನಾನೇ ಮಸೂದಿ ಅಧ್ಯಕ್ಷ ಇದ್ದೀನಿ, ಬೇರುನಾಬಾದಿ ಮಸೀದು ಅಂತೇಳಿ ಬಸ್ ಸ್ಟ್ಯಾಂಡ್ ರಸ್ತೆಯಲ್ಲಿ, ಅಲ್ಲಿಂದ ಗಂಧದ ಮೆರವಣಿಗೆ ನಡೆಯುತ್ತೆ. ಬೆಳಗ್ಗೆ ಬಹಳ ಅಂದ್ರೆ ಎಂಟು ಗಂಟೆಯಿಂದ ಏಳುವರೆಯಿಂದ ಸ್ಟಾರ್ಟ್ ಆಗ್ತದೆ ಸರ್. ನಾವು ಹೋದ ಸಲನೂ ಗಂಗಾವತಿಗೆ ಟೌನ್ಶಿಪ್ ಸರ್ ಮಾತು ಕೊಟ್ಟಿದ್ವಿ, ಏಳುವರೆಗೆ ಯಾರೇ ಬರ್ಲಿ ಬಿಡ್ಲಿ ನಾವು ಅಲ್ಲಿಂದ ಮೆರವಣಿಗೆ ಸ್ಟಾರ್ಟ್ ಮಾಡ್ಬಿಟ್ವಿ. ಜನ ಕಮ್ಮಿ ಇರಲಿ ಹೆಚ್ಚಿಗಿರ್ಲಿ ಅವ್ರು ನೋಡಿಲ್ಲ. ಅವ್ರ ಅಧ್ಯಕ್ಷರು ಬಂದ್ರು, ಖಾಲಿ ಸಾವಿರ ಇಲ್ಲ ನೀವು ನಡ್ರಿ ಅಂದ್ರೆ ನಾ ಅಲ್ಲಿವರೆಗೆ ಒಂದ್ ಗಂಟೆ ಒಳಗೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಯಾರು ಬಿಡ್ಲಿ ನಮ್ಮ ಟೈಮ್ ಅಂದ್ರೆ ಟೈಮ್ ತಮ್ಮಲ್ಲಿ ಪಾಲನೆ ಮಾಡ್ತೀವಿ ಸರ್. ಅದಾದ ನಂತರ ನಮಾಜಿ ಈಗ ನಾಲ್ಕನೇ ತಾರೀಕಿಗೆ ಒಂಬತ್ತನೇ ದಿವಸ ಗಣೇಶ ಇರ್ತಾವ ಸರ್. ನಾವು ಸಮಾಜದವರೆಲ್ಲ ಸೇರಿ ನಮ್ಮ ಜಾಗರಣೆ ರಾತ್ರಿ ನಮಾಜಿ ಒಂದು ತಾಸು ಹೆಚ್ಚು ಕಡಿಮೆ ಮಾಡ್ತಕ್ಕಂಥ ಸಮಾಲೋಚನೆಯನ್ನು ಮಾಡ್ತೀವಿ ಅಂತಕ್ಕಂಥಲ್ಲಿ ತಮ್ಮಲ್ಲಿ ಮಾತು ಕೊಡ್ತೇನೆ. ಯಾಕಂದ್ರೆ ರಾತ್ರಿ ಒಂಬತ್ತನೇ ತಾರೀಕು ಅಂದ್ರೆ ಬಹಳಷ್ಟು ಗಣೇಶಗಳು ವಿಸರ್ಜನೆ ಆಗ್ತವೆ. ಹಾಗಾಗಿ ನಮ್ಮ ರಾತ್ರಿಯ ಪ್ರೇಯರ್ ಒಂದು ತಾಸು ಹೆಚ್ಚು ಕಮ್ಮಿ ಮಾಡಿಕೊಂಡು ಜಲ್ದಿ ಆದಷ್ಟು ಬೇಗನೆ ಮುಗಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನಿಜವಾಗ್ಲೂ ಇವತ್ತು ನಾಣಪ್ಪ ನಾಯಕ್ ಅವ್ರು ಹೇಳಿದ್ರು, ಎರಡು ವರ್ಷ ಹಬ್ಬ ರಂಜಾನ್ ಹಬ್ಬ ಬಂದಿತ್ತು. ಆ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದವರು ಬೆಳಗಿನ ಜಾವ ಅವರು ಕಳ್ಸೋದು ಹತ್ತನೇ ಸುಮಾರು ದೂರವಾಣಿ ಸಂಪರ್ಕದಲ್ಲಿ ಇಟ್ಕೊಂಡು ನಾವು ಮಾತಾಡಿಕೊಂಡು ನಾವು ಒಂದು ಇದು ಕಮ್ಯುನಿಕೇಶನ್ ಟೈಮ್ ಸರಿ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ. ನಿಜವಾಗಲೂ ನಮ್ಮ ಊರು ಶಾಂತಿ ರೀತಿಯಲ್ಲಿ ಇದ್ರೆ ಯಾಕೆ ನಾಣಪ್ಪ ನಾಯಕ್ ಅವರು ಹೇಳಿದ್ರು, ಎರಡು ಸಾವಿರದ ಹದಿನಾರರಲ್ಲಿ ನಡೆದಕ್ಕಂಥ ಘಟನೆ ಆದ ನಂತರ ಟೌನಿಗೆ ಸಿ ಪಿ ಬರಕ್ ನಾವಲ್ಲೇ ನೀವಲ್ಲೇ ಅಂತಿದ್ರು. ಏ ಗೋಂಗರ್ ಅಂತಪ್ಪ, ಅಲ್ಲಿ ಅದೇ ತಪ್ಪ ಹಿಂಗೆ ಮತ್ತೆ ಎರಡ್ ಸಾವಿರದ ಇಪ್ಪತ್ಮೂರು ಆದ ನಂತರ ನಾವಲ್ಲೇ ನೀವಲ್ಲ, ಒಬ್ಬ ಸಸ್ಪೆಂಡ್ ಆದಂತೇಳಿ ಅದಾಗ್ಲಾಗ ನಮ್ಮೆಲ್ಲ ಕರ್ತವ್ಯ. ನಾವು ಸುಮ್ಮನೆ ವೇದಿಕೆ ಮೇಲೆ ಮಾತಾಡಲ್ಲ, ಫಿಸಿಕಲ್ ಆಗಿ ನಾನಂತೂ ಮೊಹರಂ ಹಬ್ಬದಲ್ಲಿ ನಮ್ಮ ಟೌನ್ ಪಿ ಮೂರು ಗಂಟೆ ರಾತ್ರಿ ಸುಮಾರು ನಾನು ಭೇಟಿಯಾಗಿದ್ದೀನಿ ಸರ್. ರಾತ್ರಿನೂ ನಾವು ನಮ್ಮ ನಮ್ಮ ವಾರ್ಡ್ಗಳಲ್ಲಿ ನಮ್ಮ ನಗರಸಭೆ ಸದಸ್ಯರಾಗಿರ್ಬೋದು, ನಮ್ಮ ಜವಾಬ್ದಾರಿ ಇರ್ತದೆ, ಸ್ವಲ್ಪ ಇರ್ತದೆ ಅದು. ಸ್ವಲ್ಪ ನಾವು ಮುಂದೆ ನಿಂತು ಕಳಿಸ್ಬಿಟ್ರೆ ಅದು ಅಲ್ಲಿಗೆ ನನಗಾಗ್ತಕ್ಕಂಥ ಕೆಲಸ ಮಾಡ್ತೀವಿ ಸರ್. ತಮ್ಮಲ್ಲಿ ಇನ್ನೊಂದು ರಿಕ್ವೆಸ್ಟ್ ಏನಂದ್ರೆ, ಗಣೇಶ್ ಸರ್ಕಲ್ ಇಂದ ಗಾಂಧಿ ಸರ್ಕಲ್ ಬಹಳ ಟ್ರಾಫಿಕ್ ಸರ್. ಇವತ್ತು ರಾಜಕಾರಣಿಗಳು ಯಾವಾಗ ಬರ್ತಾರ, ನಾವು ದಿನನಿತ್ಯ ಇಸ್ಲಾಂಪುರ್ಲಿಂದ ನಮ್ಮ ಬಸ್ ಸ್ಟ್ಯಾಂಡಿಗೆ ಬರ್ಬೇಕಂದ್ರೆ ಗಾಂಧಿ ಗಣೇಶ್ ಸರ್ಕಲ್ ಇಂದ ಗಾಂಧಿ ಸರ್ಕಲ್ ಮುಟ್ಬೇಕಂದ್ರೆ ಒಂದು ಅಂಗಡಿ ಮುಂದೆ ಒಂದು ಗಾಡಿ ನಿಂತ್ಬಿಟ್ರೆ ಅಲ್ಲಿ ಜಗಳ ಆಗುತ್ತೆ ಸರ್. ಅವ್ನಿಗೆ ಹಾರ ಹೋದ್ರೆ ಮುಂದೆ ಗಾಡಿ ಹೋಗಿಲ್ಲ. ಅದು ಒಂದು Mallikarjuna theatre O S P road ಒಂದು ಡೈವರ್ಟ್ ಮಾಡಿ ಒಂದು ಇದು ಮಾಡ್ಬೇಕು ಸರ್. ಅನ್ವಯ ಅನ್ವಯ ಮಾಡಿದ್ರೆ ಬಹಳ ಪರಿಣಾಮ ಸರ್. ಯಾಕಂದ್ರೆ ದಿನನಿತ್ಯ ಅಡ್ಡಾಡೋರಿಗೆ ಹೇಳಿ ಸರ್ ಬಹಳ ತೊಂದರೆ ಆಗುತ್ತೆ. ಅದೊಂದು ಮಾಡಿ, ಯಾಕಂದ್ರೆ ತಾವು ಪೊಲೀಸ್ ವರಿಷ್ಠಾಧಿಕಾರಿಗಳು ಎಸ್ ಪಿ ಸರ್ ಬಂದಾರ ಅಂತೇಳಿ ನಾನು ಮನವಿಯನ್ನು ತಮ್ಮ ಮುಂದೆ ಇಟ್ಟು.
ಜವಾಬ್ದಾರಿ ನಿಮ್ದು. ನೀವು ಗಣಪತಿ ಇನ್ಸ್ಟಾಲ್ ಮಾಡ್ತಾ ಇದ್ದೀರ ಅಂತಂದ್ರೆ ನಮ್ಮ ಹತ್ರ ಎಲ್ಲ ಪರ್ಮಿಷನ್ ತಗೊಂಡು ಹೋಗಿರ್ತೀರ. ಫೈರ್ ಏನು ಲೋಕಲ್ ಅಥಾರಿಟೀಸ್, ಪೊಲೀಸು, ಮೈಕ್ದು, ಆಮೇಲೆ ಇದು ಲೈಟಿಂಗ್ಸ್ದು, ಬ್ಯಾರಿಕೇಡಿಂಗ್ಸ್ದು, ಇದು ಎಲ್ಲ ನಾನು ಸರಿಯಾಗಿ ನೋಡ್ಕೊಳ್ತೀನಿ ಅಂತ ಒಂದು ಮುಚ್ಚಳಿಕೆನೂ ನಾವು ಈ ಸಲ ಬರ್ಕೊಳಕ್ ಒಂದು ಫಾರ್ಮ್ಯಾಟ್ ಕೊಟ್ಟಿದ್ದೀವಿ. ಏನು ಇದು ಯಾವ್ದಾದ್ರು ಉಲ್ಲಂಘನೆ ಆದಲ್ಲಿ ನಾವು ನೆಕ್ಸ್ಟ್ ಇಯರ್ ಅದು ನಾವು ಪರ್ಮಿಷನ್ ತಗೊಳ್ಳಲ್ಲ ಅಥವಾ ಇಡೋದಿಲ್ಲ ಅಂತ ಹೇಳಿ ಅದು ಮುಚ್ಚಳಿಕೆ ಬರ್ಸ್ಕೊಳ್ತಾ ಇದ್ದೀವಿ ನಾವು ಈ ಸಲ. ಅದು ಯಾಕೆ ಜವಾಬ್ದಾರಿಗಳಂತಷ್ಟೇ, ನಿಮ್ಗೇನು ತೊಂದರೆ ಕೊಡ್ಬೇಕನ್ನ ಜವಾಬ್ದಾರಿ ನೀವು ತಗೊಳ್ತಾ ಇದ್ದೀರ ಅಂತಂದ್ರೆ ನಿಮ್ ಜವಾಬ್ದಾರಿ. ನಾಳೆ ನಿಮ್ ಗಣಪತಿ ಗಲಾಟೆ ಮಾಡಿದ್ರೆ you will also be one of the party for that. ನೀವು ಅದಕ್ಕೆ ಜವಾಬ್ದಾರಿ ಇರ್ತೀರಾ ಅನ್ನೋದಕ್ಕೆ ನಿಮ್ಮ ಗಮನ ಇರ್ಬೇಕು ಯಾವಾಗ. ಸುಮ್ಮನೆ ನಾನು ಇಡ್ತೀನಿ, ಅಷ್ಟು ದೊಡ್ಡದಿರ್ತೀನಿ, ನಾನು ಮ್ಯೂಸಿಕ್ ಹಾಕ್ತೀನಿ, ಅದು ಅಲ್ಲ, ಅದ್ರ ಜೊತೆ ಜವಾಬ್ದಾರಿ ಇರ್ಬೇಕು. ಇದು ಗಣಪತಿ ಶುರು ಆಗಿದ್ದು ಯಾಕೆ? ಬಾಲ್ ಗಂಗಾಧರ ತಿಲಕ್ ಅವರು ಶುರು ಮಾಡಿದ್ದು ಎಲ್ಲರೂ ಒಗ್ಗೂಟ ಗೂಡ್ಸಕ್ಕೆ, ಎಲ್ಲರೂ ತಗೊಂಡು ಹೋಗಕ್ಕೆ ಕೂಡ್ಸಿದ್ದು.
ನಾವು ಅದು ಬಿಟ್ಟು ಏನ್ ಮಾಡ್ತೀವಿ, ಶೋಕಿನೇ ಜಾಸ್ತಿ ಮಾಡ್ತೀವಿ. ಏನು ಮಾಡಿ ನಿಮ್ ನಿಮ್ ಕೆಪಾಸಿಟಿ ಏನು ಡೋಲ್ ತಗೊಂಬರ್ರಿ, ಏನು ಕಲ್ಚರಲ್ ಪ್ರೋಗ್ರಾಮ್ಸ್ ಮಾಡಿ, ಅದಕ್ಕೆ ಯಾರು ಅಭ್ಯಂತರ ಮಾಡೋದಿಲ್ಲ. ಬಟ್ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಏನಿದಾವೆ guidelines regarding time, music, decibels, ಇದು ಫಾಲೋ ಆಗ್ಲೇಬೇಕು, ಇದು ಫಾಲೋ ಆಗ್ಲೇಬೇಕು. ನಮ್ಮ ಲಾಸ್ಟ್ ಲಾಸ್ಟ್ ಫೈವ್ ಇಯರ್ಸ್ ಅಂಕಿಅಂಶ ಹೇಳಿದ್ರೆ ನಿಮಗೆ ನಮ್ಮಲ್ಲಿ ಹದಿನಾರು ಕೇಸ್ ಆಗಿದಾವೆ ಲಾಸ್ಟ್ ಐದು ವರ್ಷದಲ್ಲಿ. ಅದರಲ್ಲಿ ನಮ್ಮ ಮೇಜರ್ ಟ್ವೆಂಟಿ ತ್ರೀ ಅಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಸಮೇತ ಒಬ್ರು ಸಸ್ಪೆಂಡ್ ಆದ್ರು. ಏನು ಅಲ್ಲಿ ಮಸೀದಿ ಮುಂದ್ಗಡೆ ಸ್ವಲ್ಪ ಸಮಸ್ಯೆ ಆಯ್ತು ಅಂತ ಹೇಳಿ ಎರಡು ಕೇಸ್ ಆದವು. ಅದು ಬಿಟ್ಟು ಡಿ ಜೆ ಆಮೇಲೆ ಬೇರೆ ಬೇರೆ ಕಡೆ ಲಾಸ್ಟ್ ಇಯರ್ ಸ್ವಲ್ಪ ಅಟ್ರಾಸಿಟಿ ಕೇಸ್ ಆಗ್ಬಿಟ್ಟು ಈ ಸಲ ಗಣಪತಿ ಬೇಡ ಮಾಡೋದು ಅಂತ ಹೇಳಿ ನಾವು ತಹಶೀಲ್ದಾರ್ ಕೊಟ್ಟು.
ಇನ್ನೂ ಬರ್ತಾ ಇದ್ದಾರೆ ಕಾಣ್ತೈತಿ. ಗಂಗಾವತಿ ನಗರದಲ್ಲಿ ನೂರ ಎಂಬತ್ತು, ಕಳೆದ ಬಾರಿ ನೂರ ಎಂಬತ್ತು ಎಂಬತ್ತೊಂದು ಗಣೇಶಗಳ ಪ್ರತಿಷ್ಠಾಪನೆ ಆಗಿತ್ತು ಲಾಸ್ಟ್ ಹೋದ ವರ್ಷ. ಈ ವರ್ಷ ನಾವು ಸಿಂಗಲ್ ವಿಂಡೋ ಸಿಸ್ಟಮ್ ಅನ್ನ ಈ ವರ್ಷ ಕೂಡ ನಾವು ಮಾಡ್ತಾ ಇದ್ದೀವಿ. ನಾವು ಅರ್ಜಿಗಳು ಬಂದ ಮೇಲೆ ಯಾರು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ತೀರಿ ನೀವು ಅಂತ ಹೇಳಿ ನಮಗೆ ಒಂದು ಲೆಕ್ಕ ಸಿಗುತ್ತೆ. ಇಪ್ಪತ್ತೇಳನೇ ತಾರೀಕಿಗೆ ಗಣೇಶ ಪ್ರತಿಷ್ಠಾಪನೆ ಇದೆ. ಅಷ್ಟರೊಳಗೆ ನಮಗೆ ಒಂದು ಗಣೇಶ ಹೆಚ್ಚು ಕಡಿಮೆ ಹೋದ ಸರ್ತಿ ನೂರ ಎಂಬತ್ತೊಂದು ಆಗಿದ್ರೆ ಈ ವರ್ಷನೂ ಕೂಡ ಅಷ್ಟೇ ಆಗ್ಬೋದು ಅಥವಾ ಅದಕ್ಕಿಂತ ಕಡಿಮೆನೂ ಆಗ್ಬೋದು, ಒಂದೆರಡು ಹೆಚ್ಚಿಗೂ ಆಗ್ಬೋದು. ನಮ್ಮ ಒಂದು ಕನ್ಸರ್ನ್, ಒಂದು ಏನು ಕಳಕಳಿ ಏನಂತಂದ್ರೆ, ಇಲಾಖೆ ವತಿಯಿಂದ ಸೂಚನೆಗಳನ್ನು ಕೊಡ್ತೀವಿ. ಆ ಸೂಚನೆಗಳನ್ನ ಎಲ್ಲರೂ ಪಾಲನೆ ಮಾಡಬೇಕು. ಪಾಲನೆ ಮಾಡ್ರಿ ಅಂತ ನಾವು ಮನವಿ ಮಾಡ್ತೀವಿ. ಪಾಲನೆ ಮಾಡದೇ ಇದ್ರೆ ಕಾನೂನು ಕ್ರಮ ಕೈಗೊಳ್ತೀವಿ. ಈ ಒಂದು ವಿಷಯವನ್ನ ಹೇಳ್ತಾ, ಯಾವುದೇ ಕಾರಣಕ್ಕೂ ಏನು ಕಳೆದ ವರ್ಷ ಗಣೇಶದಲ್ಲಿ ಒಂದೆರಡು ಅಹಿತಕರ ಘಟನೆಗಳಾದವು. ಎರಡು ಗಣೇಶಗಳ ಮಧ್ಯೆ, ಗಣೇಶ ಮಂಡಳಿಗಳ ಮಧ್ಯೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಒಂದು ಕೆಟ್ಟ ಘಟನೆಯಾಗಿ ಒಂದು ಪ್ರಕರಣ ಕೂಡ ದಾಖಲಾಯಿತು. ಅದನ್ನು ನಾವು ಕಾನೂನು ಪ್ರಕಾರ ಪ್ರಕರಣ ದಾಖಲು ಮಾಡಿಕೊಂಡು ಸಂಬಂಧಪಟ್ಟಂತ ಏನದಕ್ಕೆ ಕಾರಣರಾಗಿದ್ರು ಅವರನ್ನ ಅರೆಸ್ಟ್ ಕೂಡ ಮಾಡಿದ್ವಿ. ಅದರಿಂದಾಗಿ ಏನೋ ಯಾವುದೇ ಸಮಾಜದಲ್ಲಿ ಆಗಲಿ ಮುಂದೆ ಬರುವ ಗಣಪತಿಗಳಿಗೆ ಯಾವುದೇ ತೊಂದರೆ ಆಗದಂತೆ ನಾವು ನಿಮ್ಮೆಲ್ಲ ಸಹಕಾರವನ್ನು ಪಡೆದು ಇಪ್ಪತ್ತೊಂದು ದಿನಗಳ ಗಣೇಶ ವಿಸರ್ಜನೆಯನ್ನ ಶಾಂತವಾಗಿ ಕಳೆದ ಬಾರಿ ಮಾಡಿದ್ದೀವಿ.
ಈ ಗಂಗಾವತಿಯಲ್ಲಿ ಅಷ್ಟು ದೊಡ್ಡ ಕೋಮುಗಲಭೆ ಯಾವ ಆಗಿಲ್ಲ, ಅದಕ್ಕೂ ಚಾನ್ಸ್ ಇಲ್ಲ. ಆ ಕೆಲವು ಕಾರಣ ಇಲ್ಲ. ಕೆಲವರು ಹೇಳ್ತಾರೆ ಈ ಶಾಂತಿ ಶಾಂತಿ ಅಂತ ಹೇಳ್ತಾರೆ, ಶಾಂತಿನೇ ಆಗಿದೆ. ಆದ್ರೆ ಕೋಮುಗಲಭೆ ಯಾವ ಕಾರಣದಿಂದ ಆಗ್ತದೆ ಎಂಬುದು ಇಲಾಖೆಗೆ ಈಗಾಗಲೇ ಗೊತ್ತಿದೆ.
ಅದನ್ನ ಯಾವ ಬಹಿರಂಗವಾಗಿ ಹೇಳಕ್ಕೆ ಇಚ್ಛೆ ಪಡಲ್ಲ. ದಯವಿಟ್ಟು ನಾನು ಹೇಳ್ತೀನಿ, ನಾನು ನನಗೆ ಭಯ ಹೇಳ್ತೀನಿ ಸರ್, ದಯವಿಟ್ಟು. ಅದು ಈ ಮಾನ್ಯ ಯಶಸ್ವಿ ಅದನ್ನು ಗಂಭೀರವಾಗಿ ತಗೋಬೇಕು. ಯಾಕಂದ್ರೆ ಶಾಂತಿ ಸಭೆಯ ಬದಲು ಕೆಲವೊಂದು ಅಪೂರ್ವ ಸಲಹೆಗಳು ಸೂಚನೆಗಳು ತಂದಾಗಿದ್ರೆ ಎಲ್ಲವೂ ಒಳ್ಳೆಯದು. ಯಾಕಂದ್ರೆ ಅದು ಸ್ವಲ್ಪ ಪದವಿ ಬೇರೆ ಆಗ್ತದೆ. ಈಗ ನಮ್ಮಲ್ಲಿ ಮಾನ್ಯ ಪೌರಾಯುಕ್ತರು ಮತ್ತು ವಿದ್ಯುತ್ ಸರಬರಾಜು ಕೆಲವೊಂದು ಅನಿಸಿಕೆಗಳು, ಸರ್ಕಾರ ಈಗಾಗಲೇ ಕೆಲವೊಂದು ನಿರ್ಣಯ ತಗೊಂಡಿದೆ. ಕೆಲವೊಂದು ಗಣ ಗಣಪತಿ ಹಬ್ಬ ಎಲ್ಲ ಗಣಪತಿ ಪೂಜಿಸೋದೇ ತಪ್ಪಾದ ರೀತಿಯಲ್ಲಿ ಮಾತಾಡ್ತಾರ. ಆದ್ರೆ ಇದರಲ್ಲಿ ಸರ್ಕಾರವೂ ತಪ್ಪಿದೆ ಸರ್. ಒಂದು ಏರಿಯಾಕ್ಕೆ ಹೋಗಿ ನೀವು ಎಷ್ಟು ತೆಗ್ಗು ದಿಮ್ಮಿಗಳಿದಾವ, ಏನಿದಾವ, ಗಣಪತಿ ನಾವು ಎದುರ ತಗೊಂಡು ಹೋಗ್ತೀವಿ, ತೆಗ್ಗು ಏನಾಗ್ತದೆ ಅದ್ರ ಬಗ್ಗೆ ಯಾರು ಕಾಳಜಿ ವಹಿಸಂಗಿಲ್ಲ. ದಯವಿಟ್ಟು ತೆಗ್ಗು ತೆಗ್ಗು ದಿಮ್ಮಿಗಳು ಒಂದು ಸ್ವಲ್ಪ ಆಚರಣೆ ಮಾಡಿ, ಅದೊಂದು ಸ್ವಲ್ಪ ಸಲ. ಯಾಕಂದ್ರೆ ಎಲ್ಲ ಕಡೆ ತೆಗ್ಗು ದಿಮ್ಮಿಗಳಿದಾವ. ಇನ್ನೂ ಒಂದು ಏನಪ್ಪ ಅಂದ್ರೆ ಗಂಗಾವತಿಯಲ್ಲಿ ಡ್ರಗ್ಸ್ ಮಾಫಿಯಾ ಹೆಚ್ಚಾಗಿದೆ. ಈಗಾಗಲೇ ಮಾನ್ಯ ನಮ್ಮ ನ್ಯೂಸ್ ಸಾಹೇಬ್ರ ಮುಖಾಂತರ ಎಷ್ಟು ಜನ ಮನವಿ ಕೊಟ್ಟಿದ್ದಾರೆ ಕರ್ನಾಟಕ ರಕ್ಷಣೆಗಿಂತ. ಕೆಲವು ಯುವಕರು ಎಲ್ಲರೂ ಹೇಳಕ್ಕೆ ಇಷ್ಟಪಡಂಗಿಲ್ಲ, ಅದರಲ್ಲಿ ಎಲ್ಲಾ ಜಾತಿ ಇರ್ತಾರೆ, ಒಂದೇ ಜಾತಿ ಸೇರಿರ್ತಲ್ಲ. ಡ್ರಗ್ಸ್ ಮಾಫಿಯಾ ಹೆಚ್ಚಾಗಿದೆ. ಆ ತಡೆಗಟ್ಟಿ ಸರ್ ದಯವಿಟ್ಟು. ಆ ತಡೆಗಟ್ಟಿದ್ರೆ ಯುವಕರು ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಒಳಪಟ್ಟರೆ ಇದು ಹೆಚ್ಚು ಎಲ್ಲಿ ದೊಡ್ಡ ಗಲಭೆ ಗಲಭೆ ಬರಂಗಿಲ್ಲ, ಜಗಳ ಬರಂಗಿಲ್ಲ, ಯುವಕರೇ ಹೆಚ್ಚಿರ್ತದೆ. ಅಲ್ಲಿ ತಾಪತ್ರ ಏನಂದ್ರೆ ಆ ಡ್ರಗ್ಸ್ ತಗೊಂಡಿದ್ದ ಸರ್ ಅವ್ರು ಏನು ಮಾತಾಡೋದು ಗೊತ್ತಿರಂಗಿಲ್ಲ, ಆ ಮಟ್ಟಿಗೆ ಅವ್ರು ಇಳಿದಿರ್ತಾರ. ಹೋದ ಸಲ ಗಣಪತಿ ಹಬ್ಬಕ್ಕೆ ನನ್ನ ಏರಿಯಾದಾಗೆ ಸುಮಾರು ಹನ್ನೆರಡು ಜನ ಮಚ್ಚಿ ತಗೊಂಡ್ರು ಸರ್. ನಾನು ಜೀವನದಲ್ಲಿ ಸರ್ ಸಾಕ್ಷಿ, ಹನ್ನೆರಡು ಜನ ನಮ್ಮ ಮಾಹಿತಿ ನಮ್ಮ ಸಾವಿರ ಜನ ಮಾಹಿತಿ ಕೊಡ್ತೀನಿ ಬಂದ್ರು, ಅದ್ರ ಪರಿಶೀಲನೆ ಮಾಡಿದ್ರು ಸರ್. ಯಾಕಂದ್ರೆ ಅದೇ ರೀತಿ ನೀವು ಗಣಪತಿ ಹಬ್ಬಕ್ಕೆ ಕೆಲವೊಂದು ಮದ್ಯಪಾನ ಬಂದಾಗಿತ್ತು, ಅದು ಹೊರಗಡೆ ಮಾತ್ರ, ಅದು ಆದಷ್ಟು ಬೇಗ ತಡೆಗಟ್ಟಿ ಸರ್. ತಡೆಗಟ್ಟರೆ ಇವು ಎರಡು ತಡೆಗೆ, ಒಂದು ಡ್ರಗ್ಸ್ ಒಂದು ಮದ್ಯಪಾನ ಅಚ್ಚುಕಟ್ಟಾಗಿ ತಡೆಗಟ್ಟಿದ್ರೆ ಎಲ್ಲಿ ಯುವಕರು ಕೆಲವೊಂದು ಗಲಭೆ ಮಾಡ್ತಾರೆ ಅನ್ನೋದು ಈಗಾಗಲೇ ಪೊಲೀಸ್ ಇಲಾಖೆ ಮಾಹಿತಿ ಇದೆ, ನಾವೆಲ್ಲರೂ ಅದಕ್ಕೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎಲ್ಲ ಸರ್ವೆ ಮಾಡಿರ್ತಾರ. ದಯಮಾಡಿ ಇವೆರಡ ಕಂಟ್ರೋಲ್ ಮಾಡಿದ್ರೆ.